ಏ ಮೂರ್ಖ, ನಾನು ಹೇಳೋದಿಷ್ಟೇ, ಇಂಥ ಹುಳುಗಳಿಂದನೇ ಈ ಇಂಡಸ್ಟ್ರಿ ಹಾಳಾಗ್ತಾ ಇರೋದು. ಒಂದು ಫ್ಯಾನ್ಸ್ಗಳ ಮಧ್ಯೆ ತಂದಿಕ್ತಾ ಇರುತ್ತೆ. ಸ್ಟ್ಯಾಂಡ್ ವಿತ್ ದರ್ಶನ್ ಸರ್ ಅಂತ ಹೇಳಿದ್ರು.
It is our duty and also ಈ ವಿಷಯದಲ್ಲಿ I stand with Darshan sir.
ನಾನು ಹೇಳಿದ್ನಾಗಲೇ, ಓ ಇದು ದರ್ಶನ್ ಫ್ಯಾನ್ಸ್ಗಳಿಗೆ ಬಕೆಟ್ ಹಿಡಿಯೋಕೆ ಅಥವಾ ಸಪೋರ್ಟ್ ತೊಗೊಳಕ್ಕೋಸ್ಕರ ಅಂತ. ಇಂಥ ಮೂರ್ಖರು ಮಾಡೋ ಕೆಲಸದಿಂದಲೇ ಈ ತರ ಫ್ಯಾನ್ಸ್ ವಾರ್ ಆಗುವಂಥದ್ದು, ಇಂಥ ಮುಟ್ಟಾಡ್ರಿಂದ ಈ ತರ ಫ್ಯಾನ್ಸ್ ವಾರ್ ಆಗೋದು ಕೊಡುತ್ತೆ. ಮಾತಾಡೋಕ್ಕೆ ಅನ್ನೋದಕ್ಕೋಸ್ಕರ ಕಾಂಟ್ರವರ್ಸಿ ಆಗೋದು ಬೇಡ, ಒಳ್ಳೆ ವಿಷಯನೇ ಮಾತಾಡೋಣ. ಏನು ಕಾಂಟ್ರವರ್ಸಿ ಮಾಡ್ಕೊಂಡು ಅವ್ರು ಇವ್ರ ಮೇಲೆ ಬೈಕೊಂಡು ಇವ್ರು ಅವ್ರ ಮೇಲೆ ಚೀರಾಡ್ಕೊಂಡು ಅದನ್ನೇ ಮಾತಾಡ್ಬೇಕು ಅದನ್ನೇ ತೋರಿಸ್ಬೇಕು ಅನ್ನೋದೇನಿಲ್ಲ. ನಿಮ್ಮ ಪ್ರಚಾರಕ್ಕೋಸ್ಕರ ನಿಮಗೆ ಪಾಸಿಟಿವ್ ಆಗಿ ಬೇರೆಯವ್ರ ತೇಜೋವಧೆ ಆಗಿದ್ದಿದ್ರೆ ಪರವಾಗಿರ್ಲಿಲ್ಲ, ಅವಾಗ ನ್ಯೂಸ್ ಮಾಡ್ಬೇಕಿತ್ತು. ಈಗ ನೀವು ಯಾವಾಗ ನಿಮ್ಮ ಬುಡಕ್ ಬಂತು ಅವಾಗ ಮಾತ್ರ ನ್ಯೂಸ್ ನಿಲ್ಲಿಸ್ಬಿಡಿ. ಮಾಧ್ಯಮದವ್ರನ್ನ ಯೂಸ್ ಮಾಡ್ಕೋತೀರಾ ಅಷ್ಟೇ, ನಿಮ್ಮ ಸ್ವಾರ್ಥಕ್ಕೆ ನಿಮ್ಮ ಪಬ್ಲಿಸಿಟಿಗೋಸ್ಕರ ಮಾಧ್ಯಮದವ್ರನ್ನ ಯೂಸ್ ಮಾಡ್ಕೋತೀರಾ. ಮಾಧ್ಯಮದವ್ರಿಗೂ ಕಂಟೆಂಟ್ ಬೇಕು, ಸೊ ಹಾಗಾಗಿ ಮಾಡ್ತಾರೆ. ಹಾಯ್, ಹಲೋ, ನಮಸ್ಕಾರ. ನಾನು mrmadhu ಮಾತಾಡ್ತಾ ಇರೋದು. ನಿಮಗೆ ಗೊತ್ತಿರ್ಬೋದು, ದರ್ಶನ್ ಮತ್ತೆ ಧ್ರುವ ಅವರ ನಡುವೆ ತುಂಬಾ ಮನಸ್ತಾಪಗಳಿತ್ತು. ಎಸ್ಪೆಷಲಿ ಅವ್ರ ನಡುವೆ ಮನಸ್ತಾಪ ಇತ್ತೋ ಇಲ್ವೋ, ಬಟ್ ಫ್ಯಾನ್ಸ್ಗಳ ನಡುವೆ ಅಂತೂ ತುಂಬಾ ಮನಸ್ತಾಪವಿತ್ತು. ಇವತ್ತು ಇಲ್ಲಿಗೆ ಒಂದು ಫುಲ್ ಸ್ಟಾಪ್ ಬಿದ್ದ ಹಾಗೆ ಖಂಡಿತ ಒಂದು ಒಳ್ಳೆ ಬೆಳವಣಿಗೆ, ಈ ತರದ್ದೇ ಬೇಕಾಗಿರ್ತಕ್ಕಂಥದ್ದು ಇಂಡಸ್ಟ್ರಿನಲ್ಲಿ. ನಾನು ಕೆಲವೊಂದು ಕಮೆಂಟ್ಸ್ ನೋಡ್ತಾ ಇದ್ದೆ. ನಿಮ್ಗೆ ಗೊತ್ತಿರೋ ಹಾಗೆ ಧ್ರುವ ಸರ್ಜಾ ಅವರು ಒಂದು ದರ್ಶನ್ ಪರ ಮಾತನಾಡಿದಂಥದ್ದು ಒಂದು ಒಳ್ಳೆ ಸಂದೇಶ. ಅಂದ್ರೆ ಅವ್ರ ಪರ ಮಾತಾಡಿದ್ರು ಅದು ಒಳ್ಳೇದು ಅಂತ ಅಲ್ಲ, ಬಟ್ ಅವ್ರು ಹೇಳಿದ್ರು ಇಲ್ಲಿ ಎಲ್ಲಿ ನ್ಯಾಯ ಇದೆ ನಾನು ಆ ಕಡೆ ನಿಂತ್ಕೋತಾ ಇದ್ದೀನಿ ಜೆನ್ಯೂನ್ಲಿ. ಅವ್ರು ಹೇಳಿದ್ರು, ಈ ಕೆಲವರು ಕಮೆಂಟ್ಸ್ ಮಾಡ್ಬೋದು, ಕೆಲವು ಕಿಡಿಗೇಡಿಗಳು ಅಂತ ಇರ್ತಾರಲ್ಲ ಅವ್ರು ಕಮೆಂಟ್ಸ್ ಮಾಡ್ಬೋದು, ಓ ಧ್ರುವ ಸರ್ಜಾ ದರ್ಶನ್ ಫ್ಯಾನ್ಸ್ಗೆ ಬಕೆಟ್ ಹಿಡಿತಾವ್ರೆ ಅಂತ ಎಲ್ಲ ಕೆಲವೊಂದು ಕಮೆಂಟ್ಸ್. ನಾನು ಒಂದು ಎರಡು ಕಮೆಂಟ್ಸ್ ನೋಡಿದೆ. ಅದು ಯಾರು darshan fans ಮಾಡಿದ್ದಲ್ಲ, ಮತ್ತೆ ಅಲ್ಲಿಗೆ ಹೋಗೋದು ಬೇಡ ನಾವು. ಅಲ್ಲಿ ಮಾಡಿದವನು ಯಾವನೋ ಮೂರನೇ ಪೇಜ್ ಐಕಾನ್ ನೋಡಿದಾಗ ನನಗೆ ಅಲ್ಲಿ ನೋಡಿದೆ, ಏ ಮೂರ್ಖ, ನಾನು ಹೇಳೋದಿಷ್ಟೇ, ಈ ತರ ಮೂರ್ಖರಿಂದನೇ ಈ ತರ ಇಂಥ ಹುಳುಗಳಿಂದನೇ ಈ ಇಂಡಸ್ಟ್ರಿ ಹಾಳಾಗ್ತಾ ಇರೋದು. ಒಂದು ಫ್ಯಾನ್ಸ್ಗಳ ಮಧ್ಯೆ ತಂದಿಕ್ತಾ ಇರ್ತದ್ದು. ಇಲ್ಲಿ ಅವ್ರು ಹೇಳಿದ್ರು ಫಸ್ಟು, ಇದರಿಂದ ಯಾವುದೇ ರೀತಿ ಲಾಭ ಇಲ್ಲ ನನಗೆ, ಬಟ್ ಏನಪ್ಪಾ ಅಂತಂದ್ರೆ ಈ ಬೆಳವಣಿಗೆಗಳನ್ನ ನೋಡಿದಾಗ ಪ್ರಥಮ್ ಅವ್ರಿಗೆ ಆಗಿದ್ದು ಅವ್ರು ಹೇಳಿದಾಗೆ ಯಾರೋ ಡ್ರ್ಯಾಗನ್ ತಗೊಂಡು ಇದು ಮಾಡಿದ್ರು, ಅದೆಲ್ಲ ಆಯ್ತು, ಹೆದರಿಕೆ ಆಯ್ತು, ಥ್ರೆಟ್ನಿಂಗ್ ಬಂತು, ಅವ್ರು ಕಂಪ್ಲೇಂಟ್ ಕೊಡೋದಿತ್ತು. ಅದನ್ನ ಬಿಟ್ಟು ಅದೇನೋ ಉಪವಾಸ ಮಾಡ್ತೀನಿ, ದರ್ಶನ್ ಸರ್ ಬಂದು ನನಗೆ ಸಾರಿ ಕೇಳಬೇಕು, ಅಥವಾ ಏನೋ ಇದು ಒಂದು ಮುಕ್ತಾಯ ಹೇಳ್ಬೇಕು, ಅಲ್ಲಿವರೆಗೂ ನಾನು ಇಲ್ಲಿಂದ ಎದ್ದೋಗಲ್ಲ, ಈ ತರ ಎಲ್ಲ ಮಾಡಿದ್ದು. ಮತ್ತೆ ಅದ್ರ ಜೊತೆಗೆ ಅವರು ಉದ್ವೇಗದಿಂದ ಏನೇನೋ ಮಾತಾಡಿದ್ರು, ಸೊ ಏನು ಕಿತ್ಕೊಳಕ್ಕಾಗಲ್ಲ ಈ ರೀತಿ ಎಲ್ಲ ಮಾತಾಡಿದ್ದು. ಎಲ್ಲೋ ಒಂದ್ ಕಡೆ ನನಗೆ ಸರಿ ಅಂತ ಅನಿಸ್ಲಿಲ್ಲ. ಹಾಗಾಗಿ I stand with Darshan sir ಅಂತ ಹೇಳಿದ್ರು. ಸೊ ಅದು ಒಂದು ಒಳ್ಳೆ ಸಂದೇಶ ಧ್ರುವ ಸರ್ಜಾ ಮಾತಾಡಿರ್ತಕ್ಕಂಥದ್ದು. ಎಸ್ಪೆಷಲಿ ಅವ್ರು ಹೇಳಿದ್ದೇನಿದು ಗೊತ್ತಾ, ಅದ್ರಲ್ಲಿ ಯಾವುದೇ ರೀತಿ ಒಂದು ಇದಿರ್ಲಿಲ್ಲ, ಅಂದ್ರೆ ಏನೋ ಯಾರನ್ನೋ ಮೆಚ್ಚಕ್ಕೋಸ್ಕರ ಹೇಳ್ತಾ ಇದೀನಿ ಅನ್ನೋ ಒಂದಿಲ್ಲ, ಜೆನ್ಯೂನ್ಲಿ ಹೇಳ್ದಂಗಿತ್ತು. ಅವ್ರು ಹಾನೆಸ್ಟ್ಲಿ ಅವ್ರು ಹೇಳಿದ್ದು ಕರೆಕ್ಟ್ ಇತ್ತು ಆನ್ಸರ್. ಸೊ ಒಪ್ಕೊಳ್ಳೋಂಥ ವಿಷಯ, ಯಾಕೆಂದ್ರೆ ಅಲ್ಲಿ ಆಗಿತ್ತು ಸಿಚುವೇಶನ್, ಆ ಸಿಚುವೇಶನ್ ತಕ್ಕನಾಗೆ ಹೇಳಿದ್ರು. ಆದ್ರೆ ಕೆಲವು ಮೂರ್ಖರು, ಕೆಲವರು ಮುಟ್ಟಾಳರು, ಏನು ಕೆಲವೊಂದು ಕಮೆಂಟ್ಸು ಅಂದ್ರೆ ಕೆಲವೊಂದು ಕಮೆಂಟ್ಸು ಏನಂತ ಇತ್ತಪ್ಪ ಅಂತಂದ್ರೆ, ಓ ನಾನು ಹೇಳಿದ್ನಾಗ್ಲೇ, ಓ ಇದು ದರ್ಶನ್ ಫ್ಯಾನ್ಸ್ಗಳಿಗೆ ಬಕೆಟ್ ಹಿಡಿಯೋಕೆ ಅಥವಾ ಸಪೋರ್ಟ್ ತೊಗೊಳಕ್ಕೋಸ್ಕರ ಅಂತ. ಇಂಥ ಮೂರ್ಖರು ಮಾಡೋ ಕೆಲಸದಿಂದಲೇ ಈ ತರ ಫ್ಯಾನ್ಸ್ ವಾರ್ ಆಗುವಂಥದ್ದು, ಇಂಥ ಮುಟ್ಟಾಳರಿಂದ ಈ ತರ ಫ್ಯಾನ್ಸ್ ವಾರ್ ಆಗೋದು. ಈ ಸಂದೇಶವನ್ನು ಹೇಳೋಕೆ ನನಗೆ ಇಷ್ಟ ಆಯ್ತು. ಯಾಕೆ ಅಂತಂದ್ರೆ ಕೆಲವು ಕಮೆಂಟ್ಸ್ ಬಂದಿತ್ತು, ತುಂಬಾ ಖುಷಿ ಪಡುವಂಥ ಕಮೆಂಟ್ಸ್. ನೀವೇನು ದ್ರುವ ಸರ್ಜಾ ಮಾತಾಡೋ ವಿಡಿಯೋ ಇತ್ತು, ಚಾನಲ್ಗಳಲ್ಲಿ ಅಪ್ಲೋಡ್ ಮಾಡಿದ್ರು, ಆ ಕಮೆಂಟ್ಸ್ನ ನೋಡಿದಾಗ ನನಗೆ ಕೆಲವೊಂದಿಷ್ಟು ಒಳ್ಳೇದು, ನೀವಿಬ್ರು ಯಾವಾಗ ಒಂದಾಗ್ತೀರಾ, ದರ್ಶನ್ ಸರ್ ಮತ್ತೆ ನೀವೆಲ್ಲ ಯಾವಾಗ ಒಂದಾಗ್ತೀರಾ ಅನ್ನೋ ಒಂದು ಕಮೆಂಟ್ಸ್ಗಳಿತ್ತು. ಜೈ ಧ್ರುವ ಬಾಸು, ಒಳ್ಳೆ ಜೆನ್ಯೂನ್ ಆಗಿ ಮಾತಾಡೋರಿ ಅಂತ ಕೆಲವರು, ಆಮೇಲೆ ಕೆಲವರು ಒಳ್ಳೆ ಮೆಚೂರ್ಡ್ ಆಗಿ ಮಾತಾಡೋರಿ ಅಂತ ಕೆಲವರು, ಈ ರೀತಿ ಒಂದಷ್ಟು ಕಮೆಂಟ್ಸ್ಗಳು ತುಂಬಾ ಒಳ್ಳೆ ಕಮೆಂಟ್ಸು, ತುಂಬಾ ಚೆನ್ನಾಗಿತ್ತು. ಆ ಕಮೆಂಟ್ಸ್ಗಳನ್ನ ಒಳ್ಳೇದು, ಆ ಥರ ಪೋಸ್ಟ್ಗಳು ಒಳ್ಳೇದು, ಈ ಥರ ಬೆಳವಣಿಗೆ ಬೇಕು. ಅದರಲ್ಲಿ ಕೆಲವು ಕಿಡಿಗೇಡಿಗಳು, ನೀವು ಹೇಳ್ತಿರಲ್ಲ ಈ ಕಿಡಿಗೇಡಿಗಳು ಅಂತಲ್ಲ, ಅಂಥವ್ರು ಮಾತ್ರ ಈ ರೀತಿ ಕಮೆಂಟ್ಸ್ ಮಾಡಿದ್ರು. ಸೊ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಆ ರೀತಿ ಮಾಡೋಕ್ ಹೋಗ್ಬೇಡಿ. ಇಂಥ ಕಿಡಿಗೇಡಿಗಳ ಕೆಲಸ ಮಾಡೋದ್ರಿಂದಾನೇ ನೀವು ಅವ್ರಿಗೆ ತಂದಿಕ್ಕೋದು. ಬಟ್ ಅದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದು ದರ್ಶನ್ ಅವರ ಫೋಟೋ ಹಾಕೊಂಡು ಮಾಡಿರ್ತಕ್ಕಂಥದ್ದಲ್ಲ, ಬೇರೆ ಯಾವುದೋ ಇಂಡಿವಿಜುವಲ್ ಫೋಟೋಗಳನ್ನ ಹಾಕೊಂಡು ಮಾಡಿರ್ತಕ್ಕಂಥದ್ದು. ಅಂಥವ್ರಿಗೆ ನಾನು ಹೇಳ್ತಾ ಇರೋದು. ಇದೊಂದಿಷ್ಟು ಒಂದು ಒಳ್ಳೆ ಬೆಳವಣಿಗೆ. ಇನ್ನ ಪ್ರಥಮ ಅವ್ರ ವಿಚಾರಕ್ಕೆ ಬರೋದಾದ್ರೆ, ಅವ್ರು ಮೊದಲೇ ಹೇಳಿದ್ದಾರೆ, ನನ್ನ ಬಗ್ಗೆ ಯಾರು ಮಾತಾಡ್ಬೇಡಪ್ಪ, ನಿಲ್ಲಿಸ್ಬಿಡಿ, ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಅಂತ, ಎಲ್ಲ ನಾನು ನಿಲ್ಲಿಸ್ತಾ ಇದ್ದೀನಿ, ನೀವು ನಿಲ್ಲಿಸ್ಬಿಡಿ ಅಂತ ಅಂದ್ರು. ಸೊ ಒಳ್ಳೇದು, ಒಳ್ಳೆ ಡಿಸಿಷನ್ ತೊಗೊಂಡಿದ್ರೆ. ಆದ್ರೂ ಎಲ್ಲೊಂದ್ ಕಡೆ ನಾನು ಹೇಳ್ತೀನಿ, ಅಂದ್ರೆ ನೀವು ನಿಲ್ಲಿಸ್ತಾ ಇದ್ದೀನಿ, ನಾವು ನಿಲ್ಲಿಸ್ಬಿಡಿ ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಒಂದು ಸ್ವಾರ್ಥನ ತೋರಿಸ್ದಂಗಾಯ್ತು. ನಿಮ್ಮ ಪ್ರಚಾರಕ್ಕೋಸ್ಕರ ನಿಮಗೆ ಪಾಸಿಟಿವ್ ಆಗಿ ಬೇರೆಯವರು ತೇಜೋವಧೆ ಆಗಿದ್ದಿದ್ರೆ ಪರವಾಗಿರ್ಲಿಲ್ಲ, ಅವಾಗ ನ್ಯೂಸ್ ಮಾಡ್ಬೇಕಿತ್ತು. ಈಗ ಯಾವಾಗ ನಿಮ್ಮ ಬುಡಕ್ ಬಂತು ಅವಾಗ ಮಾತ್ರ ನ್ಯೂಸ್ ನಿಲ್ಲಿಸ್ಬಿಡಿ ಅನ್ನೋ ತರ ನೀವೇನ್ ಹೇಳಿದ್ರು, ಅದು ಸ್ವಾರ್ಥ ನನಗೆ ಎದ್ದು ಕಾಣ್ತು. ಬಟ್ ಏನೇ ಆಗ್ಲಿ, ಸ್ವಾರ್ಥನ ಏನೋ ಒಟ್ಟಲ್ಲಿ ಒಳ್ಳೆ ಫೈನಲಿ ನೀವು ನಿಲ್ಲಿಸಿದಂಥದ್ದು. ಅಂದ್ರೆ ನಾನು ನಿಲ್ಲಿಸ್ತಾ ಇದ್ದೀನಿ, ನೀವ್ಯಾರು ಸುದ್ದಿ ಮಾಡೋಕ್ ಹೋಗ್ಬಿಡಿ, ಕೆಲವೊಂದು ಪ್ರಪಗಂಡಗಳು ಬರ್ತಾ ಇದೆ, ನೆಗೆಟಿವ್ ಪ್ರಪಗಂಡಗಳು ಬರ್ತಾ ಇದೆ, ಹಾಗಾಗಿ ಅದನ್ನೆಲ್ಲ ವಿಡಿಯೋ ಹಾಕ್ಬೇಡಿ, ಮಾಧ್ಯಮದವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ ಅನ್ನೋ ಒಂದು ನಿಮ್ಮ ಸ್ಟೇಟ್ಮೆಂಟ್ನ ನಾನು ಗಮನಿಸ್ದಾಗ ನನಗೆ ಅನ್ಸಿದ್ ಇಷ್ಟೇ. ಎಲ್ಲೋ ಒಂದ್ ಕಡೆ ಈ ಯೋಚನೆ ಮುಂಚೆ ಇರ್ಬೇಕಾಗಿತ್ತಲ್ವ ನಿಮ್ಗೆ, ಯಾಕೆಂದ್ರೆ ನೀವು ಬೇರೆಯವ್ರನ್ನ ತೇಜೋವಧೆ ಮಾಡುವಾಗ ಯೋಚನೆ ಮಾಡ್ಬೇಕಾಗಿತ್ತಲ್ವಾ. ಸೊ ಎಲ್ಲ ನಿಮ್ ಪರವಾಗಿದ್ದಿದ್ರೆ ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ರಿ ನೀವು. ಬಟ್ ಯಾವಾಗ ನಿಮ್ಮ ಬುಡಕ್ ಬಂತು ಸೊ ಸ್ಟಾಪ್ ಮಾಡ್ಬಿಡಿ ಅಂತ ಹೇಳ್ತೀರಾ. ಸೊ ಇದು ಎಲ್ಲೋ ಒಂದ್ ಕಡೆ ಸ್ವಾರ್ಥ ಅನ್ನೋ ಅನ್ನಿಸ್ತು ನನಗೆ. ಎನಿವೆ ಸ್ವಾರ್ಥನೋ ಏನೋ ಒಟ್ಟಲ್ಲಿ ಒಳ್ಳೇದು ಲಾಸ್ಟಿಂಗ್ ನೀವು ತೊಗೊಂಡ ಡಿಸಿಷನು. ನಿಮ್ ಬಗ್ಗೆ ಏನೇ ನೆಗೆಟಿವಿಟಿ ಬಂದರೂ ಯಾರು ಪ್ರಸಾರ ಮಾಡೋಕ್ ಹೋಗೋದಿಲ್ಲ. ಯಾಕೆಂದ್ರೆ ಒಂದು ನೀವು ಬೇರೆಯವ್ರ ಮೇಲೆ ಗೌರವ ಇಟ್ಟರೆ ನಿಮ್ಮ ಮೇಲೆ ಎಲ್ಲರೂ ಗೌರವ ಇಡ್ತಾರೆ. ಗೌರವ ಅನ್ನೋದು ನಾವು ಕೇಳಿ ತಗೊಳಕ್ಕಾಗಲ್ಲ, ಗೌರವನ ನಾವು ಕೇಳಿ ತಗೋಬಾರ್ದು. ಅದು ಗೌರವನ ನಮಗೆ ತಾನಾಗೆ ಬರಬೇಕು, ತಾನಾಗೆ ಕೊಡಬೇಕು.
ಮತ್ತೆ ಇನ್ನೊಂದು ಕಡೆ ಹೇಳಿದ್ರಿ ನಗು ಬರ್ತಾ ಇತ್ತು, ಅಯ್ಯ pratham ಬಂದ ಅನ್ಬೇಡ್ರಿ, ಬಂದ್ರು ಅಂತ ಅನ್ನಿ. ಸೊ ಗೌರವ ಅನ್ನೋದು ನಾವಾಗೆ ತಗೊಳ್ಳೋ ಅಂಥದ್ದು, ಅಂದ್ರೆ ಅವ್ರು ಕೊಡೋವಂಥದ್ದು, ನಾವು ಕೇಳೋವಂಥದ್ದಲ್ಲ. ಏನಿವೆ. ಸೊ ನೀವು ಬೇರೆಯವ್ರಿಗೆ ಗೌರವ ಕೊಟ್ಟು ಮಾತಾಡಿದ್ರೆ ಬೇರೆಯವರು ನಿಮ್ಗೆ ಗೌರವ ಕೊಟ್ಟು ಮಾತಾಡ್ತಾರೆ. ಸೊ ಅದು ಒಂದು ನನಗೆ ಹೇಳ್ಬೇಕು ಅಂತ ಅನಿಸ್ತು. ಯಾಕಂದ್ರೆ ನಮ್ಮ ಮತ್ತೆ ನಾನು ಹೇಳ್ತೀನಿ, ನಾನು ನಿಮ್ ತೇಜೋವಧೆ ಮಾಡ್ತಾ ಇಲ್ಲಪ್ಪ, ತೇಜೋವಧೆ ಮಾಡ್ತಾ ಇಲ್ಲ, ನಿಮ್ಗಿರೋ ಫ್ಯಾಕ್ಟ್ ಹೇಳ್ತಾ ಇರೋದಷ್ಟೇ. ಅದು ಬಿಟ್ಟರೆ ನಿಮ್ಗೆ ಅದು ಇದು ಹಳೇದು ಕಳೆದು ಏನು ಹೇಳ್ತಿಲ್ಲ, ಮತ್ತೊಮ್ಮೆ ಹೇಳ್ತೇನೆ. ಇದಿಷ್ಟು ಇವತ್ತಿನ ಬೆಳವಣಿಗೆ. ಇದೇ ತರ ಒಂದು ಚೆನ್ನಾಗಿರ್ಬೇಕು. ಆಕ್ಚುಲಿ ಕಾಂಟ್ರವರ್ಸಿಗಳು ನಮಗೇನು ವಿಷಯ ಸಿಕ್ಬಿಡುತ್ತೆ ಮಾತಾಡೋಕ್ಕೆ ಅನ್ನೋದಕ್ಕೋಸ್ಕರ ಕಾಂಟ್ರವರ್ಸಿ ಆಗೋದು ಬೇಡ, ಒಳ್ಳೆ ವಿಷಯನೇ ಮಾತಾಡೋಣ. ಏನು ಕಾಂಟ್ರವರ್ಸಿ ಮಾಡ್ಕೊಂಡು ಅವ್ರು ಇವ್ರ ಮೇಲೆ ಬೈಕೊಂಡು ಇವ್ರು ಅವ್ರ ಮೇಲೆ ಚೀರಾಡ್ಕೊಂಡು ಅದನ್ನೇ ಮಾತಾಡ್ಬೇಕು ಅದನ್ನೇ ತೋರಿಸ್ಬೇಕು ಅನ್ನೋದೇನಿಲ್ಲ. ಒಳ್ಳೇದಿದ್ರು ಅದನ್ನು ಮಾತಾಡ್ಬೋದು, ಒಳ್ಳೇದು ಯೂಸ್ ಮಾಡ್ಬೋದು ಅಲ್ವಾ. ಸೊ ಮಾಧ್ಯಮದವ್ರಿಗೇನು ಕೆಟ್ಟದೇ ಬರ್ಬೇಕು ಅಂತೇನಿಲ್ಲ, ಒಳ್ಳೇದು ತೋರಿಸ್ತಾರೆ. ಬಟ್ ನೀವು ಅದನ್ನ ಮಾಧ್ಯಮದವ್ರನ್ನ ಯೂಸ್ ಮಾಡ್ಕೋತೀರಾ ಅಷ್ಟೇ, ನಿಮ್ಮ ಸ್ವಾರ್ಥಕ್ಕೆ ನಿಮ್ಮ ಪಬ್ಲಿಸಿಟಿಗೋಸ್ಕರ ಮಾಧ್ಯಮದವ್ರನ್ನ ಯೂಸ್ ಮಾಡ್ಕೋತೀರಾ. ಮಾಧ್ಯಮದವ್ರಿಗೂ ಕಂಟೆಂಟ್ ಬೇಕು, ಸೊ ಹಾಗಾಗಿ ಮಾಡ್ತಾರೆ. ಆಬ್ವಿಯಸ್ಲಿ ಅವ್ರಿಗೆ ಯಾರು ಬೈಟ್ ಕೊಡ್ತಾರೆ ಆಫೀಸಲ್ಲಿ ಹೇಳ್ತಾರೆ, ಒಂದು ಬೈಟ್ ಬೇಕು ನನಗೆ ಈ ವಿಷಯದಲ್ಲಿ, ನೋಡಿ ಇದು ಟ್ರೆಂಡಿಂಗ್ ಇರೋದು, ಈ ವಿಷಯದಲ್ಲಿ ಬೈಟ್ ಬೇಕು ಅಂತ ಆಫೀಸಲ್ಲಿ ಹೇಳ್ತಾರೆ. ಸೊ ಅವ್ರು ಯೋಚನೆ ಮಾಡಿದ್ರೆ ಪಟ್ ಅಂತ ಯಾರು ನಮಗೆ ಬೈಟ್ ಕೊಡ್ತಾರೆ, ಯಾರು ಕಾಯ್ಕೊಂಡು ಕೂತಿರ್ತಾರೆ ಕ್ಯಾಮ್ರಾ ಹಿಡೀಲಿ ಅಂತ, ಸೊ ಅಂತ ಹತ್ರ ಫೋನ್ ಮಾಡ್ತಾರೆ, ಆಬ್ವಿಯಸ್ಲಿ ಬರ್ತಾರೆ, ಅವ್ರು ಕ್ವಶನ್ ಕೇಳ್ತಾರೆ, ನೀವು ಆನ್ಸರ್ ಕೊಡ್ತೀರಿ. ಸೊ ಎಚ್ಚರಿಕೆಯಿಂದ ಆನ್ಸರ್ ಕೊಡ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಸೊ ಆಯ್ತಾ, ಅವ್ರು ಕೇಳಿದ್ರು ಅಂತಲ್ಲ, ಅವ್ರು ಕೇಳ್ತಾರೆ, ಕೇಳಿದಾಗ ಆನ್ಸರ್ ಕೊಡ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ನೀವು ಸರಿಯಾಗಿ ಆನ್ಸರ್ ಕೊಡ್ಬೇಕಾಗತ್ತೆ. ಎನಿವೆ ಇದಕ್ಕೊಂದು ಅಂತ್ಯ ಕಾಣ್ತು ಅಂತ ಅನಿಸ್ತಾ ಇದೆ, ಒಳ್ಳೇದಾಗ್ಲಿ. ಇನ್ನ ಬೇರೆ ಒಂದು ಕಡೆ ಇದೆ ವಿಷಯ, ಅದ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ಈಗ ಧರ್ಮಸ್ಥಳದಲ್ಲಿ ಏನು SIT team ತನಿಖೆ ಮಾಡ್ತಾ ಇದೆ, SIT team ತನಿಖೆ ಚುರುಕುಗೊಂಡಿದೆ, ಒಳ್ಳೆ ದಾರಿಯತ್ತ ತಾಗಿದೆ. ಏನು ಭೀಮಾ ನನಗೆ ಅಸ್ಥಿ ಪಂಜರ ಇದೆ ಅಲ್ಲಿ ಅಂತ ಏನು ಹೇಳಿದ್ರು, ಸೊ ಅಸ್ಥಿ ಪಂಜರ ಸಿಕ್ಕಿದೆ ಕೆಲವೊಂದು ಕಡೆ, 6ನೇ ಮಾರ್ಕ್ನಲ್ಲೂ ಮತ್ತು 7ನೇ ಮಾರ್ಕಲ್ಲೂ ಸಿಕ್ಕಿದೆ. ಸೊ ಒಳ್ಳೇದಾಗ್ಲಿ, ಅದ್ರ ಬಗ್ಗೆ ಆದಷ್ಟು ವಿಷಯನ ಕಲೆಕ್ಟ್ ಮಾಡ್ಕೊಂಡು ನಾನು ನಿಮ್ಮ ಮುಂದೆ ತರೋಕೆ ಪ್ರಯತ್ನ ಪಡ್ತೀನಿ. ಇನ್ನೊಂದೇನಪ್ಪ ಅಂದ್ರೆ, ಇದರಿಂದ ಯಾರು ಅಪರಾಧಿಗಳು, ಯಾರು ಇದರಲ್ಲಿ ಭಾಗಿಯಾಗಿದ್ರು ಅವರು ಸಿಕ್ಕಾಕೊಳ್ಳಿ ಅನ್ನೋದೇ ಉದ್ದೇಶ ಅಷ್ಟೇ. ಅದು ಬಿಟ್ರೆ ಇಲ್ಲಿ ಯಾರನ್ನೋ ಬ್ಲೇಮ್ ಮಾಡ್ಬೇಕು ಅಥವಾ ಯಾರನ್ನೋ ಒಬ್ರನ್ನ ಮಾನ ಹರಾಜಾಕ್ಬೇಕು ಅನ್ನೋದೇನಲ್ಲ. ಈ ನಿಜವಾಗ್ಲೂ ಅಲ್ಲಿ ಯಾರಿಗೆ ಅನ್ಯಾಯ ಆಗಿದೆ, ಯಾರಿಂದ ಆಗಿದೆ, ಸೊ ಯಾರು ಮಾಡಿದ್ರು ಅಂಥವ್ರು ಸಿಕ್ಕಾಕೋಬೇಕು. ಅವ್ರು ಯಾರೇ ಆಗಿರ್ಲಿ, ಒಳ್ಳೆಯವರು, ಕೆಟ್ಟವರು, ದೊಡ್ಡವರು, ಸಣ್ಣವರು, ಬಡವರು, ಆ ಸೆಕೆಂಡ್ರಿ, ಅವ್ರು ದೊಡ್ಡ ವ್ಯಕ್ತಿಗಳು ಅದೆಲ್ಲ. ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ಯಾರನ್ನು ದೊಡ್ಡ ವ್ಯಕ್ತಿಗಳಾಗೋದು ಇಡೀ ಸಮಾಜದಿಂದಲೇ. ಅದಕ್ಕೆ ಹೇಳ್ತಾ ಇರೋದು, ಯಾರನ್ನೂ ಅತಿ ಬೆಳೆಯಕ್ ಬಿಡ್ಬಾರ್ದು. ಅತಿ ಬೆಳೆದಾಗ ಅವ್ರನ್ನ ಹಿಡಿಯೋರು ಯಾರೂ ಇರಲ್ಲ. ಸೊ ಹಾಗಾಗಿ ಯಾರು ದೊಡ್ಡವರಲ್ಲ, ಕಾನೂನು ಮುಂದೆ ಎಲ್ಲರೂ ಚಿಕ್ಕವರೇ, ಎಲ್ಲರೂ ಸಣ್ಣವರೇ. ಸೊ ಹಾಗಾಗಿ ಆದಷ್ಟು ಸೌಜನ್ಯ ಪರ ಏನು ಹೋರಾಟ ಮಾಡ್ತಾರೋ ಅವ್ರಿಗೆ ನ್ಯಾಯ ಸಿಗ್ಲಿ. ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಬೇರೆ ಕಂಟೆಂಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. Thank you very much.